ಹಾಯ್, ಎಲ್ಲ ಹುಷಾರಿದ್ರ್ಯಾ? Welcome back to my YouTube channel.
ನಾನು ವೀಡಿಯೋ ತೆಗಿತಿಪ್ಪತ್ತಿಗೆ ಪೋಸ್ ಕೊಡ್ತಿದ್ರು ಕಾಣಿ ಇಲ್ಲಿಬ್ರು. ಹಾಂ, ಸೌಂಡ್ ಜೋರಿತ್ತು ಮಾತ್ರ. ಬಾ ಇಲ್ಲಿ ಬಾ, ಬಾರ ಇಲ್ಲ, ಏಯ್ ಬಾ.
ಇಲ್ಲಿಬ್ರ ಗೂಡೆಲ್ಲ ಮನ್ಕಂಡಿರ್ ಕಾಣಿ. ಪಪ್ಪಿ ಪಪ್ಪಿ
ಸೆಕೆಂಡ್ ಕೊಡು puppy. Good boy puppy. Amshu friend puppy. Amshu ಎಲ್ಲ ಅದಾಳ? ಆ ಎಲ್ಲ ಇದ್ದಾಳ ಮಗ ಅಂಶು? ರಾಕಿ ಬಾ ಬಾ ಅಪ್ಪ.
ರಾಕಿ ತೋಟಕಪ್ಪ ಬಾ. ಇವ ನಾವೆಲ್ಲರೂ ನಮ್ಮ ಜೊತೆಗೆ ಬಪ್ಪ, ನೀವು ಬರ್ತಿದ್ದ ಕಣಿ ಅಪ್ಪ.
ಅಂಶು ಎಲ್ಲಿ ಹಬ್ದೀಗ?
ತೋಟ.
ತೋಟಕ್ಕ ಅಪ್ಪ.
ಹ್ಮ್
ಹ್ಞೂ ಸಾಕು ಬಾ, ಮಿಡ್ಕದ್ ಸಾಕು ಬಾ. ನಮ್ಮನೆ ತೋಟ ತೋರಿಸ್ತೀವಿ ಬನ್ನಿ. ಹೋಗುರ ಹೋಗ, ಬೀಳ್ಬೇಡ, ನಿಧಾನ ಹೋಗ್.
ಅಂಶು ಶಾಲೆ ಹೋತಿಲ್ಯಾ? ಆ ರಜೆಯಾ?
ರಜೆ
ಎಂತಕ್ಕೆ ರಜೆ?
ರಜೆ ಮಾಡು ಕುಂದಾಪುರ ಕೈಕೊಂಡು.
ಕುಂದಾಪುರಕ್ಕ?
ಹಾಂ,
ಕುಂದಾಪುರಾಗ ಎಂತ ಇಟ್ಟಿದೆ ಅಲ್ಲಿ ಮನೆ?
ಕುಂದಾಪುರ ಇದು ಚಾಕ್ಲೇಟ್ ಇತ್ತು ಅತ್ತಿ ಮುಂಚೆ.
ಹಾಂ, ಚಾಕ್ಲೇಟ್ ತಿಂಬು ಕುಂದಾಪುರಕ್ಕೆ ಹೋಯ್ಕ?
ಹಾಂ, ಇಲ್ಲಿಲ್ಲ,
ಇಲ್ಲ ಇಲ್ಲೇ ಚಾಕ್ಲೇಟ ಅಂಗಡಿ ಸಿಕ್ಕೋದಿಲ್ಲ ಇಲ್ಲ?
ಕರ್ಕೊ ಹೋಗ್ತಿದ್ದಾರೆ
ಯಾರು ಕರ್ಕೋತಿಲ್ಲ?
ಯಾರು?
ಹೌದಾ?
ಹ್ಞೂ,
ಕುಂದಾಪುರ ಯಾರು ತಂದಿಟ್ಟಿರ್ ಚಾಕ್ಲೇಟ್?
ಚಾಕ್ಲೇಟ ಬಜಾಜಿ ಸಂಘ ಕೊಟ್ರದು ಅಷ್ಟೊತ್ತಿ.
ಹಾಂ ಹಾಂ, ಅಷ್ಟೊತ್ತಿಗೆ ತಂದಿಟ್ಟಿರಾ?
ಹ್ಞೂ, ತಂದಿರ್ತೀರಿ. ಸಾಕು ಇಷ್ಟಕ್ಕೆ, ಅದು ಮೇಲೆ ಬೇಡ.
ಎಂತಕ್ಕೆ
ಬೇಡ, ನಂಗೆ ಕಾಲು.
ಕಾಲು ನೋಯ್ತಾ?
ಹ್ಞೂ,
ಒಂದು ನಿಮಿಷ ನಡಿಲ್ಲ ಮರ್ತಿ, ಕಾಲು ನೋವು ಶುರು ಆಯ್ತಾ?
ಹೌದಾ?
ಹಾ
ಕಾಲಾಯ್ತಮ್ಮ. ಬಾ
ಹಾಪ ಬೇಡ ನಡಿ, ಹಾಪ ಮೇಲಪ್ಪ.
ಬೋ.
ಮೇಲಲ್ಲಿ ಮಂಗ ಬಂದಂಗಿತ್ತಪ್ಪ, ಹಾಪ ಕಣ್ಗಾವಂಬಪ್ಪ. ಮಂಗ ಬೆರೆಸ್ತೀಯಾ?
ಹಾಂ ಹಾಂ,
ಹಾಂ, ಹೆಂಗೆ ಬೆರೆಸ್ತೆ?
ಮಂಗನ ದೋಣಿ ತಕೊಂಡು ದೋಣಿ ತಕೊಂಡು.
ಹಾಂ ಹಾಂ, ದೋಣಿ ತಕ ಬೆರ್ಸೋರಿ ಮಂಗ ನಿತ್ಕಂತ.
ಹಾಂ,
ಒಂದು ಕತ್ತಿ ತಕ ಒಪ್ಕ ಇಲ್ಲಿಯಾ?
ಎಂತಕ್ಕೆ?
ಹುಲ್ ಸೋರ್ಲಕ್ಕಿತ್ತಲ್ಲ ನೀನು,
ಕೈ ಕೊಯ್ದು.
ಕೈ ಕೊಯ್ದು ಹೊತ್ತ?
ಹಾಂ,
ಕೊಯ್ದು ಹೊತ್ತಿಲ್ಲಪ್ಪ. ಎಲ್ಲ ನಮ್ಮನೆ ತೋಟ ಕಾಣಿ, ಸಣ್ಣ ತೋಟ, ದೊಡ್ಡದಿಲ್ಲ, ಸ್ವಲ್ಪ ಸಣ್ಣದ. ಅಡ್ಕೆ ಎಲ್ಲ ಇಲ್ಲ, ಸಣ್ಣ ಸಸಿ ಅಷ್ಟೇ. ಬಾಳೆ ಮರದಾಗ ಕೊನೆ ಬಿಡ್ಲ ಇನ್ನು, ಸಣ್ಣದಷ್ಟೇ.
ತೋಟದ ಕೆಳಗೆ ಇದು ನಮ್ಮ ಮನೆ, ಸಣ್ಣ ಮನೆ. ಹೋಮ್ ಟೂರ್ ಒಂದಿನ ಮಾಡ್ತೆ. ಇಲ್ಲೇ ಮನೆಯಿಂದ ಆಚೆ ಕಾಣಿ, ಅಲ್ಲೇ ಬ್ರಿಡ್ಜ್ ಇತ್ತು, ಪಕ್ಕದಲ್ಲೇ ಬ್ರಿಡ್ಜ್. ಇದು ಭರತ್ಕಲ್ ಬ್ರಿಡ್ಜ್ ಅಂತ್ರಿಲ್ಲ.
ಅಪ್ಪಿ ಇಲ್ವಾ?
ಇಲ್ಲೇ ಇದ್ದ ಕಾಣೆ ಪಪ್ಪಿ, ಗೂಡ್ ಹತ್ರ ನಿಂತ್ಕೊಂಡಿದ್ದ.
ಅಂಶು ಒಂದಾರು ಹೂವಿನ ಕೊನೆ ಬಿಟ್ಟಿತ್ತ ಮಗ? ಒಂದು ಇಲ್ಲ, ಎಲ್ಲಾರು ಇತ್ತ ಕಾಣ. ಎಲ್ಲೂ ಒಂದು ಹೂವಿನ ಕೊನೆ ಇಲ್ಲ. ಇಲ್ಲೊಂದು ಸಣ್ಣ ಹೂವಿನ ಕೊನೆ ಬಿಡು ಸ್ಟಾರ್ಟ್ ಆಯ್ತು ಅಷ್ಟೇ. ಮೊನ್ನೆ ಒಂದು ಹೂವಿನ ಕೊನೆ ಬಿಟ್ಟಿತ್ತ, ಕೊಯ್ಕೊ ಹೋಯ್ದೆ.
ಹಾಂ ಹಾಂ, ಎಂತ ಮಾಡಿದೆ ಹೂಗ?
ಅದನ್ನ ದೇವರಿಗಿಟ್ಟೆ.
ಹಾಂ, ಯಾರಿಟ್ಟದ್ದು?
ನಾನು.
ನೀನಾ? ಎಷ್ಟು ದೊಡ್ಡದಿತ್ತು? ಇನ್ನಷ್ಟು ಉದ್ದ ಇತ್ತಾ?
ಇಲ್ಲ, ಸಣ್ಣದು.
ಹಾಂ, ಎಷ್ಟು ಸಣ್ಣದ?
ಎಷ್ಟು ಸಣ್ಣದು, ಕೈ ಉಗ್ರಷ್ಟು.
ಅಷ್ಟೇ ಸಣ್ಣಕ್ಕಿತ್ತಾ? ಹಾಂ, ಎಂತಾಯ್ತು ಕೈಗೆ?
ನುಸಿ ಕಚ್ಚ.
ನುಸಿ ಕಚ್ಚು ಆಯ್ತಾ? ಗೊತ್ತಾ ಇಲ್ಲ ನಿಂಗೆ ನುಸಿ ಕಚ್ಚದ?
ಇಲ್ಲ.
ಎಂತಕ್ಕೆ? ನೀ ಎಲ್ಲಿ ಕಾಣ್ತಿದ್ದೆ?
ನಾ ಬ್ರಿಡ್ಜ್ ಕಾಣ್ತಿದ್ದೆ.
ಹಾಂ, ಬ್ರಿಡ್ಜ್ ಮೇಲೆ ಯಾರಿದ್ರು?
ಯಾರಿಲ್ಲ.
ಹಾಂ, ಇಲ್ಲಿಂದ ಹಿಂಗೆ ಹೊರ ಅಲ್ಲಿ ಎಂಡ್ ತನಕನೂ ಹೊಯ್ಲಕ್ ಬ್ರಿಡ್ಜ್ ಅಲ್ಲಿ ಹೋದರೆ ಇಲ್ಲ ಕಾಣಿಸುತ್ತೆ ಕಣೆ. ಅಲ್ಲೆಲ್ಲ ಶಾರ್ಟ್ ಫಿಲ್ಮ್ ಕಡೆಗೆ ವಿಡಿಯೋ ಎಲ್ಲ ತೆಗ್ದೀರ. ಇದು ಟ್ಯಾಂಕಿ, ಇದು ಹೊಳಿ ನೀರು ಬತ್ತಲ್ಲ ಅಲ್ಲಿ ಹೊಳೆ ಹತ್ರ, ಭರತ್ಕಲ್ ಹತ್ರ ಹೊಳೆ ಇತ್ತಲ್ಲ, ಅಲ್ಲಿಂದ ನೀರು ಬಂದು ಇದರೆಲ್ಲ ಹಾರೋದು. ಎಲ್ಲರ ಮನೆಗೆ ಗೆದ್ದಿಗೆಲ್ಲ ನೀರು ಬೇಕಾಗ್ತಲ್ಲ ಇನ್ನು ಜನವರಿ ಮೇಲೆ, ಅಷ್ಟೊತ್ತಿಗೆ ಈ ಪಂಪಗೆ ಬಂದು ಹಾರೋದಿಲ್ಲ ಟ್ಯಾಂಕಿಗೆ.
ಇದೇ ತೋಡೆಗೆ ಹೋಗಿ ಇಲ್ಲಿ ಪಾಸಾಯಿ ಎಲ್ಲ ಕಡೆ ಹೋತ್ ನೀರು ಸಪ್ಲೈ ಆತ್ ಇಲ್ಲಿಂದ. ಯಾರು ಚಪ್ಪಲ್ ಹಾಕೊಂಡಿದೆ ಮಗ?
ಅಜ್ಜಿದು.
ನಿನ್ ಚಪ್ಪಲ್ ಇಲ್ಲಿಯಾ?
ನನ್ನ ಚಪ್ಪಲ ಶೂ ಚೆಂಡಿ ಹತ್ತದಕ್ಕೆ
ಹ್ಞೂ, ಚಪ್ಪಲ್ ತೆಗ್ಸಿ ಕೊಟ್ಟಿನಲ್ಲ ಮಳೆಗಾಲದ. ಈಗ ಬಂದ ಕಾಣೊಬ್ಬ ರಾಕಿ.
ಹ್ಞೂ
ಎಲ್ಲಿ ಹೋಯ್ದ ಅಮ್ರವ?
ಏನೋ
ಮಾತಾಡ್ಸ ಅವನೊಂಚೂರು. ಹುಳ ಹಿಡಿತಿದ್ದೆ ಈಗ.
ಅದು ಯಾರು ಬಿಸಾಕದ್ದು?
ಯಾರೋ.
ನೀನೇನ ಮತ್ತೆ ಯಾರ?
ನಾನಲ್ಲ, ಅಜ್ಜಿ.
ಅಜ್ಜಿ ಅಂತ ಬಿಸಾಡ್ತಾಳೆ ನಿನ್ನ ಆಟ ಸಾಮಾನು.
ನಾನು
ಅಜ್ಜಿಗೆ ಅದೇ ಕೆಲಸ, ಬೇರೆ ಅಂತ ಕೆಲಸ ಇಲ್ಲಿಯಾ?
ನಾನಲ್ಲಿ ಇಟ್ಟಿದ್ದೀನ, ಅದು ಯಾರೋ ಬಿಸಾಡ್ರು.
ಹಾಂ, ಅದು ಎಂತ ಆಟ ಸಾಮಾನು?
ಅದು ಮಾವಿನ ಕಟ್ಟಿಗೆ ತಂತಲ್ಲ.
ಮಾವಿನ ಕಟ್ಟಿ?
ಮಾ ಮಾವಿನ ಕಟ್ಟಿ.
ಮಾವಿನ ಕಟ್ಟಿ ಅಲ್ಲದೆ ಮಾವಿನ ಕಟ್ಟಿ.
ಹಾಂ, ಅಲ್ಲಿ ಹೋದಂತಲ್ಲ ಆಟ ಸಾಮಾನು.
ಹೌದಾ?
ಹ್ಞೂ,
ಹಾಂ, ತಕ ಹೋತಿ ಈಗ ಮನೆ ಬಿಸಾಕ್ತೀಯ?
ತಗೋ ಹೋತೆ.
ಒಬ್ಬಂಗ್ ತೋಟ ಎಲ್ಲ ತಿರ್ಗಿ ಬಂದು ಸಾಕಾಯ್ತು, ಮನ್ಕೊಂಡಿದ್ದ.
ಒಂದಿತ್ತು ಒಳಗೆ ಒಳಗೆ.
ಮಣ್ಣಿತ್ತ ನಿಂಗೆ ಬಿಸಾಕೋತಿ ಗೊತ್ತಾ ಇಲ್ಲಿಯಾ? ಆಟ ಸಾಮಾನು ಎಷ್ಟು ಆಟ ಸಾಮಾನು ತಕಂತ ಎಲ್ಲ ಬಿಸಾಕೋದಲ್ಲ.
ಹ್ಞೂ, ನಾ ಬಿಸಾಕೋದಲ್ಲ, ನಾನು ಅಲ್ಲೆಲ್ಲ ಇಡ್ತಿದ್ದೆ, ಇವರೆಲ್ಲ ಬಿಸಾಕೋದು ಮನೆಗಿದ್ದವರೆಲ್ಲ.
ಹ್ಞೂ ಹಾಂ,
ಅಜ್ಜಿ
ಮನೆಗಿದ್ದಾರೆ ನಿನ್ನ ಆಟ ಸಾಮಾನು ಎಂತಕ್ಕೆ ಬಿಸಾಕ್ತಾರ?
ಅವರ ಅವ್ರ ಮನೆಗೆಲ್ಲ ಎಂತ ಇಕ್ಕಟ್ಟಿಲ್ಲ ಅಲ್ಲಿ ಬಿಸಾಕು.
ಹಾಂ, ಇಕ್ಕಟ್ಟು. ಹಾಂ, ಇಕ್ಕಟ್ಟು ಮಾಡಿ
ಇಕ್ಕಟ್ಟಿದ್ದಲ್ಲಿ ಎಂತ ಇಕ್ಕಟ್ಟು ಅಂದೇಳಿ ಬಿಸಾಕು. ಮಲ್ಕೊಂಡಿದ್ದಾಳೆ ಈಗ.
ರಾತ್ರಿ ಜಾಗರಣೆ, ರಾತ್ರಿ ಊರ್ ಮೇಲೆ ಹೋಗ್ತದೆ ಇವಳು.
ಹೌದಾ?
ಬೆಳಗಾದ್ಮೇಲೆ ಹಿಂಗೆ ಮಾಡಿ ಮಂಕಂಬುದು.
ಹ್ಮ್.
ಈಗ ನೋಡಿ.
ಜೋರ್ ನಿದ್ರೆ ಬಂದಿತ್ತಾ?
ಮೀಸಿ ಬಿಚ್ಕ ಮಂಕಣಿದಾಳೆ.
ಎಂತ ಬಿಟ್ಕೊಂಡ?
ಮೀಸಿ.
ಮೀಸಿಯ?
ಕಿವಿ ನೋಡಿ ಅವಳದು, ಕಿವಿ ಒಳಗೆಲ್ಲ ಮುಳ್ಳು.
ಸ್ನಾನ ಮಾಡ್ಸೋಕ ಇಲ್ಲೇ?
ಸ್ನಾನ ಮನೆ ಮಾಡಿಸಿದ್ದು.
ಮನೆ ಮಾಡ್ಸದ?
ಹ್ಮ್.
ಹ್ಞೂ. ಶೇಖನ್ ಕೊಡ್ತಾಳ?
ಹ್ಮ್.
ನೀ ಅವಳು ಯಾಶಿ ಮಾಡೋದಿಲ್ಲ?
ಆಶೆ ಮಾಡುತ್ತೆ.
ಹೌದಾ?
ಹ್ಮ್.
ರಾತ್ರಿ ನಿನ್ನ ಜೊತೆ ಮನ್ಕಂದ?
ಹ್ಮ್.
ನೀ ಏನು ಮನ್ಸ್ಕಂತೀಯ?
ಹ್ಮ್.
ಬಿಟ್ಟು ಹೋತಿಲ್ಲ ನಿನ್ನ?
ಹಾತ್.
ಆತಾ?
ಜೋರಿತ್ತು ಮಾತ್ರ.
ಹಾಂ.
ಸ್ನಾನ ಮಾಡ್ಸೋ ಕೊಡತಿ ಕೈ ಕರ್ಪುದು.
ಬರ್ಪತ್ತ?
ಹಾಂ.
ಹಾಯ್ ಗೈಸ್, ಈಗ ಅಡುಗೆ ಮಾಡುವಂತ ಬಂದಿದೆ. ಬೆಂಡೆಕಾಯಿ ಪಲ್ಯ ಮತ್ತು ಟೊಮೆಟೊ ಸಾರು. ಟೊಮೆಟೊ ಹಣ್ಣು, ಬೆಂಡೆಕಾಯಿ, ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಟಿದೆ.
ಜಾದು.
ಈಗ ಮೆಣಸು ಕಟ್ ಮಾಡ್ತಿದ್ದೆ. ಕಟ್ ಮಾಡಿ ಪಲ್ಯ ಮಾಡುವ. ಅಲ್ಲೊಬ್ಳು ಕಾಣಿ ಅಡ್ಗೆಗೆ ಹೆಲ್ಪ್ ಮಾಡೋದು ಬಿಟ್ಟು ಬೆಕ್ಕಿನ ಜೊತೆ ಆಟ ಆಡ್ತಿದ್ದಾಳೆ. ಅಂಶ, ಒಂಚೂರು ಕಟ್ ಮಾಡಿ ಕೊಡೋಕತ್ತಿಲ್ಲ ನನಗೆ.
ಹ್ಮ್. ಇವಳಿಗೆ ಡ್ರೆಸ್ ಆಗ್ತಿದೆ ಸರ್.
ಡ್ರೆಸ್ಸ?
ಹ್ಮ್.
ನಿಂಗೆ ಬೇರೆ ಕೆಲಸ ಇಲ್ಲ, ಅದಕ್ಕೂ ಬೇರೆ ಕೆಲಸ ಇಲ್ಲ, ಮತ್ತೆ ಎಂತ?
ಮುದ್ದು.
ನಮ್ಮನೆ ಹೆಣ್ಣು ಮನೆಗೆ ಐಕಂಡು ಈ ಬೆಕ್ಕಿಗೆ ಎಷ್ಟು ಚಿತ್ರಹಿಂಸೆ ಕೊಡತ್ತಂದು ಕಾಣಿ. ಅದಕ್ಕೆ ಅಂಗಿ ಅಂಬ್ರ. ಇದಾಯ್ತು ಇವತ್ತಿನ ವ್ಲಾಗ್. ಮತ್ತು ನಾಳಿನ ವಿಡಿಯೋ ಸಿಕ್ಕುವಕ್ಕ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್.